ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಏನು ಮಾಡಕತ್ತೀವಿ ಅಂತಂದರೆ bread vegetable ಪಕೋಡ ಮಾಡಕತ್ತೀವಿ. ಹಾಗೆ ಇದನ್ನು ಈವ್ನಿಂಗ್ ಟೈಮ್ನಾಗ ತಿಂದರೆ ಮಸ್ತ್ snacks ಅಂತಲೇ ಹೇಳ್ಬೋದು. ನೋಡಿರಿ, ಇದಕ್ಕೆ ಬೇಕಾಗಿರೋದು ಆಲೂಗಡ್ಡೆ. ಆಲೂಗಡ್ಡಿನ ನಾವು ಸ್ಮ್ಯಾಶ್ ಮಾಡಬೇಕಾಕೈತಿ. ಆಮೇಲೆ ಉಳ್ಳಾಗಡ್ಡಿ, ಸಣ್ಣಗೆ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಬಟಾಣಿ ಕಾಳು, ಹಾಗೆ ದೊಣ್ಣೆಗಾಯಿ, ಕ್ಯಾರೆಟ್, ಸಣ್ಣಗೆ ಕಟ್ ಮಾಡಿರೋ ಮೆಣಸಿನ್ಕಾಯಿ, ಹಾಗೆ ಕಾರ್ನು, ಉಪ್ಪು, ಆಮ್ಚೂರು, ಕೊರಿಯಾಂಡರ್ ಪೌಡ್ರು, ಹಾಗೆ ಸ್ವಲ್ಪ ಏನು ಖಾರ ಹಾಕಬೇಕಾಕೈತಿ. ಹಾಗೆ ಯಾವ ಖಾರ ಅಂತಂದರೆ ಕೆಂಪು ಖಾರ, ಏಕೆಂದರೆ ನಾವು ಸ್ವಲ್ಪ ಹಾಕಬೇಕು. ಫಸ್ಟಿಗೇನೆ ನಾವು ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕಿರ್ತೇವೆ. ಹಾಗಾಗಿ ಆಮೇಲೆ ಇದಕ್ಕೆ ಕೊರಿಯಾಂಡರ್ ಪೌಡ್ರು, ಮ್ಯಾಗಿ ಮಸಾಲ ಇವನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡಬೇಕಾಕೈತಿ. ಮ್ಯಾಗಿ ಮಸಾಲ ಏನು ಹಾಕಿರ್ತೇವಲ್ಲ ಅದು ಮಸ್ತ್ ಟೇಸ್ಟ್ ಕೊಡ್ತೈತಿ. ಹುಡುಗರು ಮ್ಯಾಗಿ ತಿಂತಾವಲ್ಲ, ಅದೇ ಥರ ಮ್ಯಾಗಿದು ಟೇಸ್ಟಿ ಕೊಡುತ್ತೆ. ನೋಡಿ, ನಾವು ಬ್ರೆಡ್ನ ಈ ಥರ ಸೈಡಿಗಿರೋದನ್ನು ಸ್ಲೈಸ್ನ ಕಟ್ ಮಾಡಬೇಕಾಕೈತಿ. ಆಮೇಲೆ ಅದನ್ನು ಸ್ವಲ್ಪ ಸ್ವಲ್ಪ ನೀರಾಗಿ ಎದ್ದಿ ಈ ಥರ ರೌಂಡ್ ರೌಂಡ್ ಶೇಪಾಗಿ ಮಾಡಿಟ್ಕೊಂಡಿರಬೇಕು. ಆಮೇಲೆ ಅದನ್ನು bread ಒಳಗೆ ಈ ಥರ ರೋಲಾಗಿ ಎಗ್ ಶೇಪ್ ಆಕಾರಾಗಿ ಕೊಡಬೇಕು. ಆಮೇಲೆ ಇಲ್ಲಿ ಬಾಳ್ಗೆ ಒಳಗೆ ಎಣ್ಣೆ ಕಾಯಕ್ಕಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಮಾಡಿ ಕ್ರಿಸ್ಪಿಯಾಗಿರುತ್ತೆ, ಮಸ್ತ್ ಟೇಸ್ಟ್ ಕೊಡ್ತೈತಿ. ಇದು ನಮಗೆ ಖಾರ ಅಥವಾ ಸಾಸು ಇದ್ರ ಜೊತೆ ಎಲ್ಲ ಹಚ್ಕೊಂಡು ತಿನ್ಬೋದು. ನೋಡಿರಿ. Thank you.